ವಸಂತ್ ಬಂಗೇರರು 5 ಬಾರಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥ ವಸಂತ್ ಬಂಗೇರರು ಮತ್ತು ನೇರ ನಿಷ್ಠುರ ರಾಜಕಾರಣದ ಮೂಲಕ ಇಡೀ ಕ್ಷೇತ್ರದ ಜನರ ಶಕ್ತಿಯನ್ನು, ಜನರಿಗೆ ಬೇಕಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದನೆಯನ್ನು ಮಾಡ್ತಕ್ಕಂಥ ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಮುಲಾಜಿಗೆ ಒಳಪಡದೆ ಏನು ಅಧಿಕಾರಿಗಳ ವರ್ಗ ಇರ್ಬೋದು ಅಥವಾ ಜನಸಾಮಾನ್ಯರ ಮಧ್ಯದಲ್ಲಿ ತನ್ನ ದಿಟ್ಟ ಆಡಳಿತದ ಮೂಲಕ ರಾಜಕಾರಣವನ್ನು ಮಾಡಿರ್ತಕ್ಕಂಥವರು ವಸಂತ್ ಬಂಗೇರು. ಭಾರತೀಯ ಜನತಾ ಪಾರ್ಟಿಯ ಮೂಲಕ ಪ್ರಥಮ ಬಾರಿಗೆ ಈ ಕ್ಷೇತ್ರದ ಶಾಸಕರಾಗಿ ಯಡಿಯೂರಪ್ಪನವರ ಅವಧಿಯಲ್ಲಿ ಎರಡು ಜನ ಶಾಸಕರಿದ್ದಂತಹ ಸಂದರ್ಭದಲ್ಲಿ ಬೆಳ್ತಂಗಡಿಯನ್ನು ಪ್ರತಿನಿಧಿಸಿರ್ತಕ್ಕಂಥವರು. ಜನತಾದಳ ಇರ್ಬೋದು ಮತ್ತೆ ಕಾಂಗ್ರೆಸ್ನಲ್ಲಿ ಸತತ 3 ಪಾರ್ಟಿಯಲ್ಲೂ ಈ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥವರು ವಸಂತ್ ಬಂಗೇರು. ಅವರ ಆದರ್ಶದ ರಾಜಕಾರಣ ಮುಂದಿನ ಯುವ ಪೀಳಿಗೆಗೆ ನಮಗೆಲ್ಲರಿಗೂ ಮಾರ್ಗದರ್ಶನ ಮತ್ತು ಪ್ರೇರಣೆ ನೀಡತಕ್ಕಂಥ ರಾಜಕಾರಣವನ್ನು ಈ ಕ್ಷೇತ್ರದಲ್ಲಿ ಮಾಡಿರ್ತಾರೆ. ಅವರ ರಾಜಕಾರಣ ಇಡೀ ರಾಜ್ಯಕ್ಕೆ ಪ್ರೇರಣೆ ಆಗ್ತಕ್ಕಂಥ ರಾಜಕಾರಣವನ್ನು ವಸಂತ್ ಬಂಗೇರು ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಮತ್ತು ಅವರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸತಕ್ಕಂಥ ಶಕ್ತಿಯನ್ನು ಆ ಪರಮಾತ್ಮ ಕರುಣಿಸಲಿ ಎನ್ನುವಂಥ ಪ್ರಾರ್ಥನೆಯನ್ನು ಈ ಕ್ಷೇತ್ರದ ಜನತೆ ಪರವಾಗಿ ಮಾಡ್ತಾರೆ.